Hi hello friends, welcome to Sumi's ಮನೆ ಅಡುಗೆ ರೆಸಿಪೀಸ್. ಇವತ್ತು ನಾನು ನಿಮಗೆ ಹಳ್ಳಿ ಶೈಲಿಯ ಹಸಿ ಅಲಸಂದೆ ಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅಲಸಂದೆ ಕಾಳನ್ನ ಹಳ್ಳಿ ಕಡೆ ತರ್ಗುಣಿ ಕಾಳು ಅಂತಲೂ ಕೂಡ ಹೇಳ್ತಾರೆ. ಇಲ್ಲಿ ನಾನು 1 kg ಅಲಸಂದೆ ಕಾಳು ತೊಗೊಂಡಿದ್ದೆ. ಬಟ್ ಅದು ಸಿಪ್ಪೆ ರಿಮೂವ್ ಮಾಡಾದಮೇಲೆ ಅದು ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಡಿಮೆ ಇದೆ. ಹಾಗೆ ಒಂದು ಗೆಡ್ಡೆಕೋಸು, 2 ಆಲೂಗೆಡ್ಡೆ, ಒಂದು 3 ನುಗ್ಗೆಕಾಯಿ, ಒಂದೆರಡು ಈರುಳ್ಳಿ, ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ, ಟೊಮೊಟೊ ಒಂದೆರಡು, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಸ್ವಲ್ಪ ಹುಣಸೆ ಹಣ್ಣು ಎಲ್ಲ ತೊಗೊಂಡಿದ್ದೀನಿ. ಇಲ್ಲಿ ರುಬ್ಬೋದಕ್ಕೆ ಒಂದು ಸ್ವಲ್ಪ ಕಾಯಿ, ಆ್ಯಕ್ಚುಲಿ ಕಾಯಿ ಡ್ರೈ ಆಗಿದೆ, ಕೊಬ್ಬರಿ ಥರ ಆಗಿದೆ. ಹಾಗೆ ಹುಣಸೆ ಹಣ್ಣು, ಕಾಯಿ, ಬೆಳ್ಳುಳ್ಳಿ, ಒಂದು ದಪ್ಪನೆ ಈರುಳ್ಳಿನ ದಪ್ಪಕ್ಕೆ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. 2 ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಫಸ್ಟು ರುಬ್ಕೊಂಡು ಬಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ಅದಕ್ಕೇನೆ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ. ಒಬ್ಬೊಬ್ರು ಖಾರ ಜಾಸ್ತಿ ಇಷ್ಟಪಡ್ತಾರೆ, ಒಬ್ಬರು ಖಾರ ಕಡಿಮೆ ಇಷ್ಟಪಡ್ತಾರೆ. ಮತ್ತು ಒಂದೊಂದು ಮನೇಲಿ ಮಾಡಿರೋ ಖಾರದ ಪುಡಿ ಒಂದೊಂದು ಟೇಸ್ಟ್ ಇರುತ್ತೆ. ಒಬ್ಬರು ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ, ಒಂದೊಂದರಲ್ಲಿ ಕಡಿಮೆ ಇರುತ್ತೆ. ಕಡಿಮೆ ಇದ್ದರೆ ಇನ್ನೊಂದು ಸ್ವಲ್ಪ ಅರ್ಧ ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಈಗ ಮಸಾಲೆ ರುಬ್ಬಿಟ್ಟಾದಮೇಲೆ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ 1.5ರಿಂದ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಬೇಕು. ಸಾಸಿವೆ ಜೀರಿಗೆ ಚಿಟ್ಪಟ ಅಂತ ಅಂದಮೇಲೆ ಬೇರೆ ಇನ್ನೊಂದು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಆ ಈರುಳ್ಳಿ ಜೊತೆಗೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದ್ರ ಜೊತೆಗೇ ಸ್ವಲ್ಪ ಚಿಟಿಕೆಯಷ್ಟು ಇಂಗು ಮತ್ತು ಅರಿಶಿನ ಪುಡಿ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಅರಿಶಿನ ಹಾಕಬೇಕಂದ್ರೆ ಸ್ವಲ್ಪ ಫ್ಲೇಮು ಕಡಿಮೆ ಇರಲಿ, ಲೋ ಫ್ಲೇಮ್ ಇರಲಿ, ಇಲ್ಲ ಅಂದರೆ ಅದು ಬೇಗ ಸೀದೋದಂಗೆ ಆಗ್ಬಿಡುತ್ತೆ. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದೊಂದೇ ತರಕಾರಿ ಅಂದರೆ ಗೆಡ್ಡೆಕೋಸು, ಆಲೂಗೆಡ್ಡೆ, ನುಗ್ಗೆಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೇ ಕಾಳು ಕೂಡ ಸೇರಿಸ್ಕೊಳ್ಳೋಣ. ಈ ಕಾಳಲ್ಲಿ ಪಲ್ಪ್ ಇರುತ್ತೆ, ನಾವು ಅದನ್ನು ರಿಮೂವ್ ಮಾಡಿದ್ಮೇಲೆ ಸಿಪ್ಪೆನ ಮೇಲ್ಗಡೆ ಒಂಥರ ಪಲ್ಪ್ ಇರುತ್ತೆ, ಸಿಪ್ಪೆ ಥರ ಪದ್ರೆ ಪದ್ರ, ಅದನ್ನು ನಾವು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ನುಗ್ಗೆಕಾಯಿ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಅದನ್ನು ಸ್ಕಿಪ್ ಮಾಡಿ ಬದನೆಕಾಯಿ ಯೂಸ್ ಮಾಡ್ಕೊಳ್ಬೋದು. ನೀವು ಇದೇ ತರಕಾರಿ ಯೂಸ್ ಮಾಡಬೇಕಂತ ಏನಿಲ್ಲ, ನಿಮಗೆ ಇಷ್ಟವಾದ ತರಕಾರಿ ಯಾವುದಾದ್ರೂ ಕೂಡ ಸೇರಿಸ್ಕೊಳ್ಬೋದು. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ರುಬ್ಬಿದಂತಹ ಮಸಾಲೆನ ಹಾಕ್ಕೊಂಡು ಅದನ್ನು ಕೂಡ ತರಕಾರಿ ಜೊತೆಗೇ ಅದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಟಿಪ್ಸ್ ಅಂತನಾದರೂ ಅಂದ್ಕೊಳ್ಳಿ, ನೀವು ಯಾವುದೇ ಒಂದು ತರಕಾರಿ ಸಾಂಬಾರು ಇರ್ಬೋದು ಅಥವಾ ರೈಸ್ ಐಟಮ್ಸ್ ಇರ್ಬೋದು, ಮಾಡಿದಾಗ ಮಸಾಲೆನ ಫಸ್ಟು ನೀವು ಫ್ರೈ ಮಾಡದೆ ಹಾಗೆ ರುಬ್ಕೊಂಡಿದ್ರೆ, ಹಸಿಯಾಗೆ ರುಬ್ಕೊಂಡಿದ್ರೆ ಈ ರೀತಿ ಒಗ್ಗರಣೆ ಹಾಕ್ತಿರಲ್ವ ಈರುಳ್ಳಿ ಅಥವಾ ತರಕಾರಿ, ಆವಾಗಲೇ ಮಸಾಲೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ನೀರು ಹಾಕ್ತೇನೆ. ಅದನ್ನು ಒಂದು 2-3 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಅದರ ಹಸಿ ವಾಸನೆ ಹೋಗುವವರೆಗೂ ಆಗ ಅದು ಆ ಒಂದು ತರಕಾರಿ ಜೊತೆಗೆ ಮಿಕ್ಸ್ ಆಗಿ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಮಗೆ ಟೈಮ್ ಇಲ್ಲ, ನಾವು ಫಸ್ಟು ಅದನ್ನು ಫ್ರೈ ಮಾಡದೆ ಹಾಗೆ ರುಬ್ಕೊಂಡ್ವಿ ಅಂತ ಅನ್ನೋ ಟೈಮಲ್ಲಿ ಈ ರೀತಿ ಮಾಡಿದಾಗ ಟೇಸ್ಟು ತುಂಬಾ ಸೂಪರಾಗಿ ಬರುತ್ತೆ. ಇದನ್ನು ಒಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ. ಸೊ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇಷ್ಟೇ ಒಂದು ಕನ್ಸಿಸ್ಟೆನ್ಸಿ ಬೇಕು ಅಂತ ಅಂದರೆ ನೀವು ಇದನ್ನು ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ, ಪೂರಿ ಇದಕ್ಕೆ ಕಾಂಬಿನೇಷನ್ ಓಕೆ. ಬಟ್ ನೀವು ಅನ್ನಕ್ಕೆ ಮುದ್ದೆಗೆ ಬೇಕು, ನಮಗೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕು ಕನ್ಸಿಸ್ಟೆನ್ಸಿ ಅಂತ ಅಂದರೆ ಆಗ ನೀರನ್ನ ಸೇರಿಸ್ಕೊಳ್ಳಿ.
ಈಗ ಆಲ್ಮೋಸ್ಟ್ ಎಲ್ಲನೂ ಐಟಮ್ಸ್ ಹಾಕಾಗಿದೆ. ಈಗ ಇದಕ್ಕೆ ನಾನು ಲಿಡ್ನ ಕ್ಲೋಸ್ ಮಾಡಿಕೊಂಡು ಹೈ ಫ್ಲೇಮ್ ಆದರೆ 3 ವಿಸಿಲು, ಲೋ ಫ್ಲೇಮ್ ಆದರೆ 2 ವಿಸಿಲ್ ಕೂಗಿಸ್ಕೊಂಡ್ರೆ ಮುಗೀತು. ಮತ್ತು ಇದರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಏನಪ್ಪ ಅಂತಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ. ಹಾಗಾಗಿ ಡೈಜೆಷನ್ನು ತುಂಬಾ ಚೆನ್ನಾಗಿ ನಡೆಯುತ್ತೆ. ಡೈಜೆಷನ್ ಚೆನ್ನಾಗಿ ನಡೆಯೋದ್ರಿಂದ ನಮ್ಮ ಹಾರ್ಟ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಪ್ರೋಟೀನ್ ಕಂಟೆಂಟ್ ಅಧಿಕವಾಗಿರೋದ್ರಿಂದ ಮಕ್ಕಳ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಹಾಗೆ vitamin A, vitamin C, potassium, iron, magnesium ಎಲ್ಲನೂ ಹೇರಳವಾಗಿದೆ. ತುಂಬಾ ಹೆಲ್ತ್ ಬೆನಿಫಿಷಿಯಲ್ ಆಗಿರುವಂಥ ಈ ಒಂದು ತರಕಾರಿನ ತಿನ್ನೋದನ್ನ ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thanks for watching my channel. Keep supporting me. Thank you.